ಅದ್ಭುತವಾದ Chandrakala ಸ್ವೀಟ್ ಈ ರೀತಿಯಲ್ಲಿ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ, ಮಾಡೋದು ಕೂಡ ತುಂಬ ಸುಲಭ. ಹೆಸರಿಗೆ ತಕ್ಕ ಹಾಗೆ ತುಂಬ ಸುಂದರವಾಗಿ ತುಂಬ ರುಚಿಯಾಗಿರುತ್ತೆ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ಅದ್ಭುತವಾದ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ Chandrakala ಸ್ವೀಟ್. ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟನ್ನು ತಗೊಳ್ತೀನಿ. ನೀವು ಕಪ್ಪ ಅಥವಾ ಬೌಲ್ ಯಾವುದಾದ್ರೂ ಒಂದು ಅಳತೆಗೆ ತಗೊಳ್ಳಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕೊಳ್ತೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಒಂದು ಚಮಚ ತುಪ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ತುಪ್ಪನ ಬಿಸಿ ಮಾಡಿ ಆದರೂ ಹಾಕೋಬೋದು, ಇಲ್ಲ ಹಾಗೆ ಹಾಕಿ ಕಲಿಸ್ಕೊಳ್ಬೋದು. ನಾವು ಮಾಡುವಂಥ ಅಡುಗೆಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯಮಾಡಿ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸ್ಕೊಡಿ. ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡು ಆದ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಕಲಸಿ ಆದ ಮೇಲೆ ಒಂದು ಹದಿನೈದು ನಿಮಿಷ ಇದನ್ನು ನೆನೆಯಕ್ಕಿಡಬೇಕು ಹಿಟ್ಟನ್ನು. ಈ ಹದದಲ್ಲಿ ಕಲಸಿ ಒಂದು ಹದಿನೈದು ನಿಮಿಷ ಮುಚ್ಚಿ ನೆನೆಯಕ್ಕಿಡೋಣ. ಚಂದ್ರಕಲಕ್ಕೆ ಹಾಕೊಳ್ಳೋಕ್ಕೆ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಇನ್ನೂರು ಗ್ರಾಮಷ್ಟು ಕೋವಾ ತೊಗೊಂಡಿದ್ದೀನಿ ನಾನು. ಇದು ಸ್ವೀಟ್ ಕೋವಾ ಅಲ್ಲ, ಸಪ್ಪೆ ಇದೆ. ನಾವು ಬೇಕಿದ್ರೆ ಆಮೇಲಿಂದ ಎರಡು ಚಮಚ ಶುಗರ್ ಪೌಡ್ರನ್ನು ಹಾಕೋಬಹುದು. ಒಂದು ಫ್ರೈ ಪ್ಯಾನನ್ನು ಬಿಸಿಗಿಟ್ಕೊಂಡಿದ್ದೀನಿ. ಕೋವಾ ಹಾಕಿದ ಮೇಲೆ ಜಾಸ್ತಿ ಹುರ್ಕೊಳ್ಳೋ ಹಾಗೆ ಇಲ್ಲ, ಒಂದು ಎರಡು ನಿಮಿಷ ಅಷ್ಟೇ ಹುರ್ಕೋಬೇಕು. ಒಂದು ಚಮಚ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಬಿಸಿಯಾಗಿದೆ. ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಾಜು ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಹಾಕೋಬೇಕು. ಒಂದು ಎರಡು ನಿಮಿಷ ಫ್ರೈ ಆದ ಮೇಲೆ ನಾಲ್ಕು ಟೇಬಲ್ ಸ್ಪೂನಷ್ಟು ಬಾದಾಮನ್ನು ಹಾಕ್ಕೊಳ್ಳೋಣ. ಅದು ಕೂಡ ಕಟ್ ಮಾಡಿ ಹಾಕೋಬೇಕು. ಬಾದಾಮ್ ಸೇರಿಸ್ಕೊಳ್ಳೋಣ. ನೀಟಾಗಿ ಫ್ರೈ ಮಾಡಿಕೊಂಡು ಇದೊಂದು ಎರಡು ನಿಮಿಷ ಫ್ರೈ ಆದ ಮೇಲೆ ಕೋವಾ ಹಾಕ್ಕೊಂಡು ಒಂದು ಎರಡು ನಿಮಿಷ ಅಷ್ಟೇ ಫ್ರೈ ಮಾಡ್ಕೋಬೇಕು. ಉರಿ ಕಡಿಮೆ ಮಾಡ್ಕೊಳ್ಳಿ. ಎರಡು ನಿಮಿಷ ಫ್ರೈ ಆಯಿತು ಡ್ರೈ ಫ್ರೂಟ್ಸ್. ಇವಾಗ ಕೋವಾ ಸೇರಿಸ್ಕೊಳ್ತಾ ಇದ್ದೀನಿ. ಎರಡೇ ನಿಮಿಷ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಆಗುವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ತಣ್ಣಗಾದ್ಮೇಲೆ ಶುಗರ್ ಪೌಡರ್ ಹಾಕೊಳ್ಳೋಣ. ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಒಂದು ಕಪ್ಪಷ್ಟು, ಯಾವ ಕಪ್ಪಲ್ಲಿ ಹಿಟ್ಟು ತಗೊಂಡಿದೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ಹಾಕೊಳ್ಳೋಣ. ಒಂದೆಳೆ ಪಾಕ ಮಾಡ್ಕೋಬೇಕು. ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಚೆನ್ನಾಗಿ ಕರಗಲಿ. ಸ್ವಲ್ಪ ಕೇಸರಿ ದಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೇಸರಿ ಫುಡ್ ಕಲರನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದೆಳೆ ಪಾಕ ರೆಡಿಯಾಗಿದೆ. ಈ ರೀತಿ ಬಂದರೆ ಇದು ಕರೆಕ್ಟಾದ ಹದ ಅಂತ ಅರ್ಥ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ಥರ ಮುಚ್ಚಿ ಇಟ್ಕೋಬೇಕು. ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ನಾವು ರೆಡಿ ಮಾಡ್ಕೊಂಡಿರುವಂಥ ಕೋವಾ ಸ್ಟಫಿಂಗ್ ನೋಡಿ ತಣ್ಣಗಾಗಿದೆ. ಇವಾಗ ಎರಡು ಚಮಚ ಸಕ್ಕರೆ ಪೌಡ್ರನ್ನು ಹಾಕೊಳ್ತೀನಿ ನಾನು. ಬಿಸಿ ಇದ್ದಾಗ ಹಾಕೋಬಾರ್ದು, ಯಾಕೆ ಅಂತ ಹೇಳಿದರೆ ಕೋವಾ ನೀರಾಗೋಗುತ್ತೆ. ಹಾಗಾಗಿ ತಣ್ಣಗೆ ಮಾಡಿಕೊಂಡೇ ಹಾಕೋಬೇಕು. ಒಂದೊಂದು ಮಾರ್ಕೆಟಲ್ಲಿ ನಿಮಗೆ ಸಿಗುತ್ತೆ, ಸಕ್ಕರೆ ಹಾಕಿದ ಕೋವನ್ನೇ ಸಿಗುತ್ತೆ. ನೀವು ತಗೊಳ್ಳುವಾಗ ಕೇಳಬೇಕು ಅವ್ರನ್ನ. ಹಿಟ್ಟು ಕಲಸಿಟ್ಟು ಹದಿನೈದು ನಿಮಿಷ ಆಗಿದೆ. ಚೆನ್ನಾಗಿ ಒಮ್ಮೆ ನಾದ್ಕೊಂಡು ಆಮೇಲಿಂದ ಚಪಾತಿ ಹದಕ್ಕೆ ಲಟ್ಟಿಸ್ಕೊಳ್ಳೋಣ. ನಾನು ಸ್ಲ್ಯಾಬ್ ಮೇಲೇ ಲಟ್ಟಿಸ್ಕೊಳ್ತೀನಿ. ಚಪಾತಿ ಆಕಾರಕ್ಕೆ ತಗೊಂಡು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಂಡ್ರೆ ಆಯಿತು. ತೀರ ತೆಳ್ಳಗೇನೂ ಬೇಡ, ತೀರ ದಪ್ಪನೂ ಬೇಡ. ಈ ರೀತಿಯಲ್ಲಿ ಲಟ್ಟಿಸ್ಕೊಂಡ್ರೆ ಆಯಿತು. ಇಷ್ಟು ದಪ್ಪ ಇರಲಿ. ಈ ಥರ ಒಂದು ಸಣ್ಣ ಬೌಲ್ ತಗೊಂಡು ಒಂದೇ ಸೈಜ್ ಈ ಥರ ಕಟ್ ಮಾಡ್ಕೊಳ್ಳೋಣ. ಒಂದರ ಮೇಲೆ ಒಂದು ಹಾಕೊಳ್ಳೋಕ್ಕೆ ಒಂದೇ ಸೈಜ್ ಇರಬೇಕಲ್ಲ, ಹಾಗಾಗಿ ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ಈಗ ಸ್ಟಫಿಂಗ್ ಹಾಕೊಳ್ಳೋಣ. ಮಧ್ಯಕ್ಕೆ ಹಾಕೋಬೇಕು, ಸೈಡಲ್ಲಿ ಚೆನ್ನಾಗಿ ಸೀಲ್ ಮಾಡ್ಕೋಬೇಕು ಅದನ್ನು. ಈ ರೀತಿಯಲ್ಲಿ ಹಾಕ್ಕೊಂಡು ಮೇಲ್ಗಡೆ ಒಂದು ಈ ಪೂರಿ ಥರ ಲಟ್ಟಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸೈಡೆಲ್ಲ ಸೀಲ್ ಮಾಡ್ಕೋಬೇಕು. ಈ ಥರ ಜಾಸ್ತಿನೂ ಹಾಕ್ಕೊಳ್ಳೋಕೆ ಹೋಗಬೇಡಿ. ಸುತ್ತು ಈ ಥರ ಮಾಡಿ ಆದ ಮೇಲೆ ಒಂದು ಶೇಪ್ ಕೊಡೋಣ.
ಈ ಥರ ನೆರಿಗೆ ಥರ ಮಾಡಿಕೊಂಡ್ರೆ ಚಂದ್ರಕಲಾ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯಲ್ಲಿ ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ಹೆಸರಿಗೆ ತಕ್ಕ ಹಾಗೆ ಚಂದ್ರಕಲಾ ಈ ರೀತಿಯಲ್ಲಿ ರೆಡಿಯಾಗಿದೆ. ಇವಾಗ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಸುಂದರವಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಈಸಿಯಾಗಿರುತ್ತೆ ಇದು ಮಾಡೋದು. ಎಣ್ಣೆ ಬಿಸಿಯಾಗಿದೆ, ಹಾಕೊಳ್ಳೋಣ. ಈಗ ಮೀಡಿಯಮ್ ಟು ಹೈ ಫ್ಲೇಮ್ ಇರಬೇಕು. ಎಲ್ಲವನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿ ಬೇಯಿಸ್ಕೊಳ್ಳೋಣ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಆವಾಗ ತೆಗೆದು ಪಾಕಕ್ಕೆ ಹಾಕೊಂಡ್ರೆ ಆಯಿತು. ಈ ಹದದಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡು ಇವಾಗ ಪಾಕದೊಳಗಡೆ ಹಾಕೊಳ್ಳೋಣ. ಪಾಕ ಸ್ವಲ್ಪ ಬಿಸಿ ಇರಬೇಕು. ಎಲ್ಲವನ್ನು ತೆಗೆದು ಹಾಕೊಳ್ಳೋಣ. ಪಾಕದಲ್ಲಿ ಕೂಡ ಉಲ್ಟಾ ಮಾಡಿಕೊಂಡು ನೀಟಾಗಿ ಅದೆಲ್ಲ ಕುಡಿಬೇಕು ಪಾಕ ಸ್ವಲ್ಪ. ಇದರ ಮೇಲ್ಗಡೆಯಿಂದನೂ ಸ್ವಲ್ಪ ಹಾಕೊಳ್ಳೋಣ. ಮುಚ್ಚಿ ಒಂದು ಹತ್ತು ನಿಮಿಷ ಇಡೋಣ. ಪಾಕ ಸ್ವಲ್ಪ ಬಿಸಿ ಮಾಡಿಕೊಂಡಾದ ಮೇಲೆ ನೋಡಿ ಸ್ವಲ್ಪ ತೆಳ್ಳಗಾಯಿತು. ಈ ಥರ ಬಿಸಿ ಮಾಡ್ಕೋಬೇಕು. ಐದು ನಿಮಿಷ ಆದ ಮೇಲೆ ತೆಗೆದು ಬೇರೆ ಪ್ಲೇಟಿಗೆ ಹಾಕೊಳ್ಳೋಣ. ಅದ್ಭುತವಾದ ಚಂದ್ರಕಲಾ ಸ್ವೀಟು ಈ ರೀತಿಯಲ್ಲಿ ರೆಡಿಯಾಗಿದೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಪ್ರೋಸೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಪಾಕ ಮಾಡ್ಕೋಬೇಕು, ಆ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು, ಹಿಟ್ಟು ಕಲಿಸ್ಕೊಳ್ಬೇಕು ಅಂತ. ಆದರೆ ತುಂಬ ಅದ್ಭುತ ರುಚಿ ಇರುತ್ತೆ. ಹೆಸರಿಗೆ ತಕ್ಕ ಹಾಗೆ ಸುಂದರವಾಗಿ ರುಚಿಯಾಗಿ ಕೂಡ ಇರುತ್ತೆ. ಕಲರ್ ಯಾವುದು ಬೇಕಾದರೂ ನೀವು ಚೂಸ್ ಮಾಡ್ಕೋಬೋದು, ರೆಡ್ಡು, ಆರೆಂಜ್ ಯಾವುದು ಬೇಕಾದರೂ. ಪಿಸ್ತಾದಿಂದ ಗಾರ್ನಿಷ್ ಮಾಡ್ಕೊಳ್ಳೋಣ. ನೀವೊಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅಮೂಲ್ಯವಾದ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಒಂದನ್ನು ಕಟ್ ಮಾಡಿ ಟೇಸ್ಟ್ ಮಾಡ್ಕೊಳ್ಳೋಣ. ಅದ್ಭುತವಾಗಿ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಬೇಕು ನೀವು, ತುಂಬ ಅದ್ಭುತವಾಗಿದೆ. ನಾನು ಮಾಡುವಂಥ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.